ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಶಂಕಿತ ಉಗ್ರರ ಮನೆಗಳು ಧ್ವಂಸ, ಪಹಲ್ಗಾಮ್ ದಾಳಿ, ಭದ್ರತಾ ಪಡೆಗಳಿಂದ ನೂರಾರು ಮಂದಿ ವಶಕ್ಕೆ. ರಾಜ್ಯದ ಎಂಬತ್ತೆಂಟು ಪಾಕ್ ಜನರು ಗಡಿಪಾರು, ಶಿಕ್ಷೆಯಿಂದ ಬಚಾವ್, ದೀರ್ಘಾವಧಿ ವೀಸಾ ಕಾರಣ ವಿನಾಯಿತಿ, ಕೇಂದ್ರ ಆದೇಶ. ಗ್ರಾಮ ಪಂಚಾಯಿತಿ ಚುನಾವಣೆಗೆ ವೇಳಾಪಟ್ಟಿ ಪ್ರಕಟ, ಇನ್ನೂರ ಇಪ್ಪತ್ಮೂರು ಗ್ರಾಮ ಪಂಚಾಯಿತಿಗಳ ಇನ್ನೂರ ಅರವತ್ತೈದು ಸದಸ್ಯ ಸ್ಥಾನಗಳಿಗೆ ಉಪಚುನಾವಣೆ. ಸಿಕ್ಕಿಂನಲ್ಲಿ ಭೂಕುಸಿತ, ಸಾವಿರದ ಎಂಟುನೂರು ಮಂದಿ ಅತಂತ್ರ, ಪ್ರವಾಸಕ್ಕೆ ಬಂದವರು ಕುಸಿತಕ್ಕೆ ಸಿಲುಕಿದ್ದರು. ರಾಹುಲ್ ವರ್ಸಸ್ ಕೊಹ್ಲಿ ಕದನ ಕುತೂಹಲ, ತವರಿನಲ್ಲಿ ಡೆಲ್ಲಿ ಎದುರಿನ ಸೋಲಿಗೆ ಮುಯ್ಯಿ ತೀರಿಸಿಕೊಳ್ಳಲು ಆರ್ಸಿಬಿಗೆ ಸದಾವಕಾಶ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅರ್ಜಿ ಸಲ್ಲಿಸಿದ ನಿಮಿಷದಲ್ಲಿ ಉದ್ದಿಮೆ ಪರವಾನಗಿ, ತುರ್ತಾಗಿ ತಾತ್ಕಾಲಿಕ ಪರವಾನಗಿ ನೀಡಲು ಪಾಲಿಕೆ ಸಿದ್ಧತೆ. ಕಡುಬಡತನ ತಗ್ಗಿಸಿದ ಭಾರತ, ಹದಿನೇಳು ಪಾಯಿಂಟ್ ಒಂದು ಕೋಟಿ ಜನ ನಿರಾಳ, ವಿಶ್ವ ಬ್ಯಾಂಕ್ ವರದಿ. ಚಿನ್ನಕ್ಕೂ ಸವಾಲೊಡ್ಡಿದ ಅಡಕೆ ದರ, ಕ್ವಿಂಟಾಲ್ಗೆ ತೊಂಬತ್ತಾರು ಸಾವಿರ ರೂಪಾಯಿಗೆ ತಲುಪಿದ ಸರಕು ಅಡಕೆ ಧಾರಣೆ. ರಾಜ್ಯದ ಶೇಕಡ ಎಂಬತ್ತು ಭಾಗದಲ್ಲಿ ಉರಿಬಿಸಿಲು. ಪೋಪ್ಗೆ ಅಂತಿಮ ವಿದಾಯ, ಅಂತಿಮ ದರ್ಶನ ಪಡೆದ ಭಾರತದ ರಾಷ್ಟ್ರಪತಿ, ಗಣ್ಯರು ಭಾಗಿ.